ಹಾಯ್ ಎಲ್ಲರಿಗೂ, ಹೆಂಗದಿರಿ ಎಲ್ಲರೂ? ನಾನಂತರೂ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ಇವತ್ತು ನಾನು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್, ಉತ್ತರ ಕರ್ನಾಟಕ ಮಂದಿ ಖಾರ ತಿನ್ನಕ್ಕೆ ಫೇಮಸ್ ಅಂತ ಹೇಳ್ತಾರೆ. ಅದ್ರಾಗೂ ಈ ಒಂದು ಖಾರದ ಪಲ್ಯನ ನಾನು ನಿಮ್ಗೆ ಮಾಡೋದು ಹೆಂಗಂತೇಳಿ ತೋರ್ಸಕ್ಕೆ ಬಂದೀನಿ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಖಾರಕ್ಕೆ ಸ್ಪೆಷಲ್, ಅದ್ರಾಗ ಈ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ನಾನು ತೋರ್ಸಕ್ಕೆ ಬಂದಿರೋದು. ಇದನ್ನು ಉತ್ತರ ಕರ್ನಾಟಕ ಮಂದಿ ತಿಂತಾರಂದ್ರೆ ಎಲ್ಲರೂ ತಿನ್ನಂಗಿಲ್ಲ, ನನ್ನಂಥವ್ರು ಕೆಲವೊಬ್ರು ಇರ್ತಾರೆ ತಿನ್ಲಾರ್ದವರು. ನಾನು ಇದನ್ನು ಮೊದಲು ತಿಂತಿದ್ದಿಲ್ಲ, ಬಟ್ ಇವಾಗ ನಾನು ಇದನ್ನು ಭಾಳ ಇಷ್ಟಪಟ್ಟು ತಿನ್ನತ್ತೀನಿ. ಯಾಕಂದ್ರೆ ಖಾರ ಆಗಿರಂಗಿಲ್ಲ, ಮಸ್ತಾಗ ಮಸ್ತ್ ಟೇಸ್ಟಾಗಿ ಮಾಡ್ಬೋದು. ನಮ್ಮ ಮಮ್ಮಿ ಇದನ್ನು ಹಿಂಗೆ ನನಗೆ ಮಾಡಿ ತೋರಿಸಿದ್ದಕ್ಕೆ ನಾನು ಇದನ್ನು ತಿನ್ನಕ್ಕೆ ಇಷ್ಟಪಟ್ಟು ತಿನ್ನತ್ತೀನಿ. ನಿಮಗೂ ತೋರಿಸ್ತೀನಿ ಬರ್ರಿ, ಖಾರ ಆಗ್ಲಾರ್ದಂಗೆ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳಿ. ಮೊದಲು ಡೊಣ್ ಮೆಣ್ಸಿನ್ಕಾಯಿ ಚಲೋತ್ನಾಗ ತೊಳಿಬೇಕು. ತೊಳೆದಾದ್ಮೇಲೆ ಅದರೊಳಗೆ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಹಂಗೆ ನಾವು ಅದನ್ನು ಒಣಗಿಸ್ಕೋಬೇಕು. ಅದೆಲ್ಲ ಕಾಟನ್ ಅರ್ಬಿಲೆ ಒರೆಸ್ಕೋಬೇಕು. ಒರೆಸ್ಕೊಂಡು ಈಗ ಹೆಂಗೆ ಹೆಚ್ಚಾಕತ್ತಿತ್ತು ನೋಡಿರಿ, ಹಂಗೆ ಅದನ್ನು ಹೆರ್ಚಿ ಇಟ್ಕೋಬೇಕು, ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಇದನ್ನು ಹುರ್ಕೋಬೇಕು. ಹೆಂಗೆ ಹುರ್ಕೋಬೇಕಪ್ಪ ಅಂದ್ರೆ, ಒಂದು ನೀವು ಹಂಚರ ಇಡ್ಬೋದು, ತೆವಿಯರ ಇಡ್ಬೋದು, ಇಲ್ಲ ಕರುಬಾಳ್ಗೆರ ಇಡ್ಬೋದು, ಏನಾರ ಪಾತ್ರೆ ಬೋಗಣಿ ಏನಾರ ಇಡ್ಬೋದು. ಇಟ್ಟು ಅವನ್ನ ಹಿಂಗೆ ಡಬ್ ಹಾಕೋಬೇಕು. ತುಂಬ ಏನಿರ್ತೈತಲ್ಲ ಅದನ್ನು ಮ್ಯಾಲೆ ಮಾಡ್ಕೋಬೇಕು. ಎಣ್ಣೆ ಅದು ಏನು ಹಾಕುವಂಗಿಲ್ಲ. ಫಸ್ಟ್ ಒಂದು ಲ ಸೈಡ್ ಹಾಗೆ ಹುರ್ಕೋಬೇಕು, ಎಣ್ಣೆ ಹಾಕ್ಲಾರ್ದ ಹುರ್ಕೋಬೇಕು. ನೀವೇನಾರು ಎಣ್ಣೆ ಹಾಕಿದ್ರಿ ಅಂದ್ರೆ ನಿಮಗೆ ಮನ್ಯಾಗ ನಿಂದ್ರಾಕೂ ಆಗಂಗಿಲ್ಲ, ಅಷ್ಟು ಘಾಟ್ ಆಗ್ತೈತಿ. ಯಾಕಂದ್ರೆ ಇದು ಜವಾರಿ ಡೊಣ್ ಮೆಣ್ಸಿನ್ಕಾಯಿ ಐತಿ, ಮಸ್ತ್ ಅಂದ್ರೆ ಮಸ್ತ್ ಖಾರ ಇರ್ತೈತಿ. ಅದಕ್ಕೆ ಫಸ್ಟಿಗೆ ಎಣ್ಣೆ ಹಾಕ್ಲಾರ್ದ ಹಾಗೆ ಹುರ್ಕೋಬೇಕು. ಎರಡನೇ ಒಂದು ಸರಿ ಅದೇನಾಗ ಒಂದು ಸೈಡ್ ಎಲ್ಲ ಬೆಂದಾದ್ಮೇಲೆ ಆವಾಗ ಎಣ್ಣೆ ಹಾಕಿ ಹುರಿಬೇಕು. ಆವಾಗ ಗಾಸ್ಟ್ ಆಗಂಗಿಲ್ಲ. ಹಂಗೆ ಹುರಿದಾದ್ಮೇಲೆ ಅವ್ನು ಒಂದು ಸೈಡ್ ಎತ್ತಿಡಬೇಕು. ಎತ್ತಿಟ್ಟಾದ್ಮೇಲೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಬೋಟ್ ಹುಣಸೆಹಣ್ಣು ನೆನೆ ಹಾಕಬೇಕು. ಹುಣ್ಸಿಕಾಯಿ ಏನು ಹುಣ್ಸಿಕಾಯಿ ಅಂತೀವಲ್ಲ ಅದನ್ನು ನೆನೆ ಹಾಕಬೇಕು. ನೆನೆ ಹಾಕಿದಾದ್ಮೇಲೆ ಇದು ಹುರಿದು ರೆಡಿ ಆಗೈತಿ ಡೊಣ್ ಮೆಣ್ಸಿನ್ಕಾಯಿ. ಇಷ್ಟು ತನಕ ಆದ್ರೆ ಸಾಕಾಗುತ್ತೆ. ಇದು ಖಾರ ಎಲ್ಲ ಸ್ವಲ್ಪ ಕಡಿ ಖಾರ ಕಡಿಮೆ ಆಗಿರುತ್ತೆ. ಇದಕ್ಕೆ ಏನು ಬೇಕಪ್ಪ ಅಂದ್ರೆ ಇದು ಸ್ಟಫಿಂಗಿಗೆ ಬೇಕಾಗುತ್ತೆ, ಇಲ್ಲಿ ನಾ ತೋರ್ಸಾಕತ್ತಿದ್ದು. ಆಮೇಲೆ ಇದೆಲ್ಲ ಏನಂದ್ರೆ ಒಗ್ಗರ್ಣೆಗೆ ಬೇಕಾಗುತ್ತೆ. ಒಗ್ ಫಸ್ಟ್ ಈ ಹುಣಸೆಹಣ್ಣು ನೆನೆ ಇಟ್ಟಿರ್ತೀವಲ್ಲ ಅದನ್ನು ನಾವು ಸ್ಕ್ವೀಸ್ ಮಾಡಿ ಹುಣಸೆಹಣ್ಣೆಲ್ಲ ತೆಗೆದು ರಸ ಇಟ್ಕೋಬೇಕು. ರಸನ ಅಂದ್ರೆ ಹುಣಸೆಹಣ್ಣಿನ ನೀರು ಇಟ್ಕೋಬೇಕು. ಆಮೇಲೆ ಇದನ್ನೆಲ್ಲ ಕಲಸ್ಕೋಬೇಕು. ಏನೇನು ಕಲಸ್ಕೋಬೇಕಪ್ಪ ಅಂತಂದ್ರೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಶೇಂಗಾ ಪುಡಿ, ಗುರೆಳ್ಳು ಪುಡಿ, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಮೊಸರು. ನಾವು ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಏನಪ್ಪ ಅಂತಂದ್ರೆ ಈಗೇನು ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಡೊಣ್ ಮೆಣ್ಸಿನ್ಕಾಯಿ, ಅದರೊಳಗೆ ನಾವು ಅದನ್ನು ಸ್ಟಫಿಂಗ್ ಮಾಡ್ಬೇಕು. ಅಂದ್ರೆ ಏನು, ತುಂಬ್ಕೋಬೇಕು. ತುಂಬಿಕೊಂಡು ಅದನ್ನು ನಾವು ಒಂದು ಸೈಡ್ ಇಟ್ಕೋಬೇಕು. ಎಲ್ಲದಕ್ಕೂ ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಅದನ್ನು ಪ್ರಮಾಣ ನೋಡಿಕೊಂಡು ತುಂಬ್ಕೋಬೇಕು. ತುಂಬ್ಕೊಂಡಾದ್ಮೇಲೆ ನಾವು ಅದನ್ನು ಎಲ್ಲನೂ ತುಂಬ್ಕೊಂಡು ಇಟ್ಕೋಬೇಕು. ಉಳ್ದು ಉಳಿದ್ರೆ ಅದನ್ನು ಒಗ್ಗರ್ಣೆಗೆ ಹಾಕ್ಬೋದು, ಇಲ್ಲಾಂದ್ರೆ ನಡಿತೈತಿ ಸಾಕಾತಂದ್ರೆ. ಈಗ ನೆಕ್ಸ್ಟ್ ಏನಂದ್ರೆ ಒಗ್ಗರ್ಣೆ ಕೊಟ್ಕೋಬೇಕು. ಒಗ್ಗರ್ಣೆ ಕೊಟ್ಕೊಳಕ್ಕೆ ನಾವು ಏನು ಜಾಸ್ತಿ ಐಟಮ್ಸ್ ಏನಿಲ್ಲ, ನಾರ್ಮಲಾಗಿ ನಾವು ಹೆಂಗೆ ಪಲ್ಯ ಒಗ್ಗರ್ಣೆ ಕೊಡ್ತೀವಿ ಹಂಗನ ನಾವೇನು ಹುರ್ಕೊಂಡಿರ್ತೀವಲ್ಲ ಅದ ಪಾತ್ರೆಕನ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಸಾಸ್ವೆ ಹಾಕಬೇಕು. ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ಕರಿಬೇವು ಕೊತ್ತಂಬರಿ ಹಾಕಬೇಕು. ಹಾಕಿದಾದ್ಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ನಾವು ನಾರ್ಮಲಾಗಿ ಹೆಂಗೆಲ್ಲ ಒಗ್ಗರಣೆ ಹಾಕೋತೀವಿ ಹಂಗೆ ಒಗ್ಗರಣೆ ಹಾಕೊಳ್ಳೋದು, ಇದಕ್ಕೇನು ಸ್ಪೆಷಲ್ ಇಲ್ಲ. ಹಾಕೊಂಡಾದ್ಮೇಲೆ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡು ಇದನ್ನು ಫ್ರೈ ಹಾಕಿ ಬಿಡ್ಬೇಕು. ಫ್ರೈ ಹಾಕಿ ಬಿಟ್ಟ ಮೇಲೆ ಈ ಡೊಣ್ ಮೆಣಸಿನ್ಕಾಯಿ ನೋಡಿರಿ, ಹಿಂಗೆ ನಾವು ಹಿಂಗೆ ಹುರಿಯೋದ್ರಿಂದ ಇದರೊಳಗಿನ ಖಾರ ಎಲ್ಲ ಫಿಫ್ಟಿ ಪರ್ಸೆಂಟ್ ಹೋಗಿರ್ತೈತಿ. ಮತ್ತು ನಾವು ಒಗ್ಗರಣೆ ಕೊಟ್ಕೊಳ್ಳೋದ್ರಿಂದ ಮತ್ತೊಂದು ಸ್ವಲ್ಪ ಖಾರ ಹೋಗಿರ್ತೈತಿ. ಈಗ ನಾವೇನು ಹುಣಸೆಯನ್ನು ಹಿಂಡಿ ಅದರ ನೀರು ಇರ್ತೈತಲ್ಲ ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡಾದ್ಮೇಲೆ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಅದರೊಳಗೆ ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಕೋಬೇಕು. ಶೇಂಗಾ ಪೌಡ್ರ್ ಹಾಕ್ಕೊಂಡಾದ್ಮೇಲೆ ನಾವೇನು ಈಗ ಸ್ಟಫಿಂಗ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಡೊಣ್ ಮೆಣಸಿನ್ಕಾಯಿ, ಅಂದರೆ ಏನು ತುಂಬಿ ಇಟ್ಕೊಂಡಿರ್ತೀವಲ್ಲ ನಾವು ಮಸಾಲೆ ಪದಾರ್ಥ ಎಲ್ಲ, ಅದನ್ನು ಈ ಒಗ್ಗರ್ಣೆಗೆ ಹಾಕಿ ನಾವು ಇದನ್ನು ಸ್ವಲ್ಪ ಹಿಂಗೆ ಕೈಯಾಡಿಸ್ಬೇಕು, ಅಂದ್ರೆ ಕಡ್ಯಾಡಿಸ್ಬೇಕು. ಕಡ್ಯಾಡ್ಸ ಆದಮೇಲೆ ಇದನ್ನು ಹಾಗೆ ಸ್ವಲ್ಪ ಹೊತ್ತು ಬಿಡ್ಬೇಕು, ಹಂಗೆ ಮುಚ್ಚಿ ಇಡ್ಬೇಕು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಇಟ್ಟಾದ್ಮೇಲೆ ಒಂದು ಎರಡು ನಿಮಿಷ ಇಡಬೇಕು. ಎರಡು ನಿಮಿಷ ಇಟ್ಟಾದ್ಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯಾಕೆ ಬಿಡಬೇಕು. ನೀರಂದ್ರೆ ಭಾಳ ಭಾಳ ನೀರು ಹಾಕೋಂಗಿಲ್ಲ, ಸ್ವಲ್ಪನೂ ಹಾಕೋಂಗಿಲ್ಲ, ಮೀಡಿಯಮ್ ನೋಡಿಕೊಂಡು ಸ್ವಲ್ಪ ಹಾಕಬೇಕು. ಸ್ವಲ್ಪ ಹಾಕಿ ಅದನ್ನು ಮತ್ತೊಂದು ಎರಡು ನಿಮಿಷ ಕುದಿಯಾಕೆ ಬಿಡಬೇಕು. ಕುದಿಯಾಕೆ ಬಿಟ್ಟಾದ್ಮೇಲೆ ಒಂದು ಕುದಿ ಕುದ್ದಾದ್ಮೇಲೆ ಅದನ್ನು ತೆಗೆದು ನಾವು ಅದಕ್ಕೆ ಇದೆಲ್ಲ ಆಪ್ಷನಲ್ ಕರ್ಬೇವು ಕೊತ್ತಂಬರಿ ಮ್ಯಾಲೆ ಹಾಕ್ಕೋಬೋದು. ಮತ್ತು ಇದಕ್ಕೆ ನೀವು ಶೇಂಗಾ ಗುರೆಳ್ಳು ಪುಡಿನೂ ಮ್ಯಾಲೂ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ಬಿಡೂನು ಬೋದು. ಯಾಕಂದ್ರೆ ನಾವು ಸ್ಟಫಿಂಗ್ ಒಳಗೆ ಹಾಕಿರ್ತೀವಿ, ಸ್ವಲ್ಪ ಸ್ವಲ್ಪ ಒಗ್ಗರಣೆ ಒಳಗೂ ಹಾಕಿರ್ತೀವಲ್ಲ, ಹಾಗಾಗಿ ಬಿಡ್ಬೋದು. ಈಗ ಡೊಣ್ ಮೆಣ್ಸಿನ್ಕಾಯಿ ಪಲ್ಯಕ್ಕೆ ಕಾಂಬಿನೇಷನ್ ಆಗಿ ನಮ್ಮ ಮನೆಯೊಳಗೆ ಸಪ್ಪನ್ ಬ್ಯಾಳೆ ಮಾಡ್ತಾರೆ. ಯಾಕಂದ್ರೆ ಡೊಣ್ ಮೆಣ್ಸಿನ್ಕಾಯಿ ಅಷ್ಟು ಅಂದ್ರೆ ನಾವು ತಿನ್ನಂಗಿಲ್ಲ ಅಂಥೇಳಿ ನಮ್ಮ ಮಮ್ಮಿ ಅಂದ್ರೆ ತೊಗರಿ ಬ್ಯಾಳೆ ಸಪ್ಪನ್ ಬ್ಯಾಳೆ ನಾವು ಏನು ಸಾಂಬಾರಿಗೆ ಕುದಿಸ್ತಿಲ್ಲ ಹಂಗೆ ಕುದಿಸಿ ಇಟ್ಟಿರ್ತಿದ್ಲು. ಈಗ ಅದು ಅವಶ್ಯಕತೆ ಇಲ್ಲ ಅನಿಸ್ತೈತಿ, ಯಾಕಂದ್ರೆ ಇದು ತಿನ್ನಾಕನ ಇಷ್ಟು ತಾ ಖಾರ ಇಲ್ಲದ ಇಷ್ಟು ಟೇಸ್ಟ್ ಆಗಿರ್ತೈತಿ. ಹಾಗಾಗಿ ಅದ್ರ ಜೊತೆಗೆ ಬಿಸಿ ಬಿಸಿ ರೊಟ್ಟಿ, ಡೊಣ್ ಮೆಣ್ಸಿನ್ಕಾಯಿ ಪಲ್ಯ, ಸಪ್ಪನ್ ಬ್ಯಾಳೆ, ಉಪ್ಪಿನಕಾಯಿ ಕೇಳಿರೇನು ಊಟ ಎಂಥ ನೈಸ್ ಊಟ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಊಟನ ಮಸ್ತ್ ಊಟ ಅಂತ ಹೇಳ್ಬೋದು. ಯಾರಿಗಾರ ಇಷ್ಟ ಇದ್ದರೆ ನೀವು ಮಾಡಿ ನೋಡಿರಿ, ಮತ್ತು ಮಾಡಿ ನೋಡಿ ಹೆಂಗೈತಂತ ನನಗೆ ಕಮೆಂಟ್ನಾಗ ತಿಳಿಸ್ರಿ. Thank you all.